Ganesha Chaturthi ಇನ್ನೇನು ಬಂದೇ ಬಿಡ್ತು. ಹಬ್ಬದ ಸಂಭ್ರಮದ ಜೊತೆ ಬೆಲೆ ಏರಿಕೆಯ ಬಿಸಿಯೂ ಗ್ರಾಹಕರಿಗೆ ತಟ್ಟಿದೆ. ಎಸ್, ಈ ಬಾರಿ ಕುಂಬಾರ ಮಣ್ಣಿನ ಬೆಲೆ ಹೆಚ್ಚಾಗಿದ್ರಿಂದ ಗಣಪನ ಮೂರ್ತಿಯ ಬೆಲೆಯೂ ಗಗನಕ್ಕೇರಿದೆ. ಹಾಗಾದ್ರೆ ಗಣಪನ ಮೂರ್ತಿಯ ಬೆಲೆ ಎಷ್ಟು? ಜಿಲ್ಲೆಯಲ್ಲಿ ಹಬ್ಬದ ಸಂಭ್ರಮ ಹೇಗಿದೆ? ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ. ಗೌರಿ ಗಣೇಶನ ಹಬ್ಬ ಅಂದ್ರೆ ಇದು ಮನೆ ಮನೆಯ ಹಬ್ಬ. ದೇಶದೆಲ್ಲೆಡೆ ಸಾರ್ವಜನಿಕವಾಗಿ ಆಚರಿಸುವ ಗಣೇಶ ಚತುರ್ಥಿಗೆ ತನ್ನದೇ ಆದ ಇತಿಹಾಸ ಇದೆ. ಪ್ರತಿ ಮನೆಯಲ್ಲೂ ಸಣ್ಣ ಸಣ್ಣ ಗಣಪನ ಪ್ರತಿಷ್ಠಾಪನೆ ಆದರೆ ಗಲ್ಲಿ ಗಲ್ಲಿಯಲ್ಲೂ ಬೃಹದಾಕಾರದ ತರತರಹದ ಗಣಪ ಪ್ರತಿಷ್ಠಾಪನೆಗೊಳ್ಳುತ್ತಾನೆ. ಈ ಹಿಂದೆ ಪಿಒಪಿಯಿಂದ ನಿರ್ಮಿಸ್ತಾ ಇದ್ದ ಗಣಪತಿಗಳನ್ನ ಹೆಚ್ಚು ಬಳಸ್ತಾ ಇದ್ರು. ಆದರೆ ಇದೀಗ ಪರಿಸರ ಮಾಲಿನ್ಯದ ಕಾರಣದಿಂದ ಮಣ್ಣಿನ ಗಣಪತಿ ಪ್ರತಿಷ್ಠಾಪನೆಗೆ ಮಾತ್ರ ಅವಕಾಶ ಮಾಡಿಕೊಡಲಾಗಿದೆ. ಹೀಗಾಗಿ ಗಣಪನ ಮೂರ್ತಿ ತಯಾರಿಸುವ ಕುಂಬಾರ ಮಣ್ಣಿಗೆ ಬೇಡಿಕೆ ಹೆಚ್ಚಾಗಿದ್ದು ಮಣ್ಣಿನ ದರ ಕೂಡ ದುಪ್ಪಟ್ಟಾಗಿದೆ. ಇದರಿಂದ ಗಣಪನ ಮೂರ್ತಿಯ ದರವು ಹೆಚ್ಚಾಗಿದ್ದು ಮೂರ್ತಿ ಕೊಳ್ಳುವವರಿಗೆ ಜೇಬು ಸುಡಲಿದೆ. ಜಿಲ್ಲೆಯಲ್ಲಿ 1 ಕೆಜಿ ಸಿದ್ಧ ಮಣ್ಣಿಗೆ 500 ರೂಪಾಯಿ ಆಗಿದ್ದು ಕಚ್ಚಾ ಮಣ್ಣಿಗೆ 300 ರೂಪಾಯಿ ಆಗಿದೆ. ಇನ್ನು ಬಣ್ಣದ ಬೆಲೆಯು ಹೆಚ್ಚಾಗಿದ್ದು ಇದರಿಂದ ಮೂರ್ತಿಗಳ ಬೆಲೆ ಗಗನಕ್ಕೇರಿದೆ. ಕಳೆದ ವರ್ಷ 1 ಅಡಿ ಎತ್ತರದ ಗಣಪತಿ ಮೂರ್ತಿಗೆ 2,500 ರೂಪಾಯಿ ಇತ್ತು. ಆದರೆ ಇದೀಗ 5,000ರಿಂದ 7,000ದವರೆಗೂ ಮುಟ್ಟಿದೆ. ಇನ್ನು ಈ ಬಾರಿ ಜಿಲ್ಲೆಯಲ್ಲಿ ಒಟ್ಟು 1,467 ಸಾರ್ವಜನಿಕ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಲು ಅನುಮತಿ ಪಡೆಯಲಾಗಿದೆ. ಡಿಜೆ ಬಳಸಲು ನಿಯಮಗಳನ್ನು ಜಾರಿಗೆ ತರಲಾಗಿದೆ. ಜೊತೆಗೆ ಪರಿಸರ ಸ್ನೇಹಿ ಪಟಾಕಿಗಳಿಗೆ ಮಾತ್ರ ಅವಕಾಶ ಕಲ್ಪಿಸಲಾಗಿದೆ.
ಈಗ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ಗೆ ಎಲ್ಲ ಪ್ರಿಪ್ರೇಷನನ್ನು ಕೂಡ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ವತಿಯಿಂದ ನಾವು ಮಾಡಿದ್ದೀವಿ. ಸಾರ್ವಜನಿಕರಿಗೆ ನಮ್ಮ ಸೈಡಿಂದ ಕೆಲವೊಂದು ವಿಷಯ ಬಗ್ಗೆ ಸ್ಪಷ್ಟೀಕರಣ ಮತ್ತು ರಿಕ್ವೆಸ್ಟನ್ನು ನಾವು ಮಾಡ್ತಾ ಇದ್ದೀವಿ. ತಾವು ಗಣೇಶ ಮೂರ್ತಿಗಳನ್ನು ಮಾಡುವಾಗ ಹಾಗೂ ಯಾವುದೇ ಡೆಕೋರೇಷನ್ಸನ್ನು ಮಾಡುವಾಗ ಪರಿಸರ ಸ್ನೇಹಿಯಾಗಿ ಮಾಡಬೇಕು ಅಂತ ಸರ್ಕಾರದಲ್ಲೂ ಕೂಡ ಸಲಹೆ ಸೂಚನೆಗಳು ಇದೆ, ಗೈಡ್ಲೈನ್ಸ್ ಇದೆ ಮತ್ತು supreme court, high court orders ಕೂಡ ಇದೆ. ಸೊ ಅದು ಪ್ರಕಾರ ಕಟ್ಟುನಿಟ್ಟಾಗಿ ತಾವೆಲ್ಲರೂ ಕೂಡ ಫಾಲೋ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಯಾವುದೇ POP ಗಣೇಶವನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ. ನ್ಯಾಚುರಲ್ ಕ್ಲೇ ಅಂದರೆ ಮಣ್ಣಿನ ಗಣೇಶವನ್ನು ಮಾಡೋದಕ್ಕೆ ಅವಕಾಶ ಇದೆ. ಯಾವುದು ಕೆಮಿಕಲ್ ಪೇಂಟಿಂಗ್ಸ್, ಹಾರ್ಶ್ ಕೆಮಿಕಲ್ಸ್, ಯಾವುದು ಹೆವಿ ಮೆಟಲ್ಸ್ ಯಾವುದು ಯೂಸ್ ಮಾಡಬಾರದು. ಮತ್ತು ಡೆಕೋರೇಷನ್ಸಲ್ಲಿ, ಪೆಂಡಲಲ್ಲಿ ಮತ್ತು ಊಟ ಎಲ್ಲ ಮಾಡುವಾಗ ಕೂಡ ಯಾವುದೇ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಬಾರದು, ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ನಮ್ಮ ಕಡೆಯಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಇದನ್ನು ಕೂಡ ನಾವು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತೀವಿ, ಎಲ್ಲ ಕಡೆ ಚೆಕಿಂಗ್ ಅನ್ನು ನಾವು ಮಾಡ್ತೀವಿ. ಎರಡನೇದು, ಗಣೇಶ ಮೂರ್ತಿಗಳನ್ನು ಪ್ರೊಸೆಷನ್ ಸಂದರ್ಭದಲ್ಲಿ ಪಾಸ್ ಮಾಡುವಾಗ ಕೆಲವೊಂದು ಕಡೆ ಎಲೆಕ್ಟ್ರಿಕಲ್ ಲೈನ್ಸ್ ಕ್ರಾಸ್ ಆಗುತ್ತೆ. ಸೊ ಅದಕ್ಕೆ ತೊಂದರೆ ಆಗದೆ ತಾವು ಆ ಹೈಟಲ್ಲಿ ಮಾಡಬೇಕು.
ಅಂತ ಕೇಳ್ಕೊಳ್ತೀವಿ. ನಮ್ಮ ಕಡೆಯಿಂದ ಹೆಸ್ಕಾಂ ವತಿಯಿಂದ ಟೆಂಪ್ರರಿಯಾಗಿ ಆ ಕನೆಕ್ಷನನ್ನು ಕಟ್ ಮಾಡುವ ವ್ಯವಸ್ಥೆಯನ್ನು ನಾವು ಕೂಡ ಮಾಡ್ತೀವಿ. ಆದರೂ ಕೂಡ ನಮ್ಮ ಕಡೆಯಿಂದ ಇದು ಒಂದು ವಿಷಯಕ್ಕೆ ಸಪೋರ್ಟ್ ಬೇಕು ಅಂತ ನಾವು ಸಾರ್ವಜನಿಕರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಪರ್ಮಿಷನ್ಸನ್ನು ನಮ್ಮ ಜಿಲ್ಲೆಯಲ್ಲಿ ಸಿಂಗಲ್ ವಿಂಡೋ ಮಾಡಿದ್ದೀವಿ. ಎಲ್ಲ ಕಡೆ ಕೂಡ ಅವರು ULBs ಅಥವಾ ಸ್ಥಳೀಯ ಸಂಸ್ಥೆಗಳಿಗೆ ಹೋಗಿ ಪರ್ಮಿಷನನ್ನು ಕೇಳಬಹುದು. ಅವರು ಎಲ್ಲ ಇಲಾಖೆಗೆ ಕೋಆರ್ಡಿನೇಟ್ ಮಾಡಿಕೊಂಡು ಪರ್ಮಿಷನನ್ನು ತಗೊಂಡು ಸಾರ್ವಜನಿಕರಿಗೆ ಕೊಡುವ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಇದರಲ್ಲಿ ಏನಾದರೂ ತೊಂದರೆ ಆಗಿದ್ದರೆ ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಡೈರೆಕ್ಟಾಗಿ ಹೇಳಿದರೆ ಅದನ್ನು ಸರಿಪಡಿಸುವ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ. ನಮಗೆ ಮೇಜರಾಗಿ ಎಲ್ಲ ಕಡೆಯಿಂದ ರಿಕ್ವೆಸ್ಟ್ ಬಂದಿರುವುದು ಸೌಂಡ್ ಸಿಸ್ಟಮ್ ಸಂಬಂಧಪಟ್ಟಂತೆ. ಸೌಂಡ್ ಸಿಸ್ಟಮ್ ರಿಲೇಟೆಡ್ ನಮಗೆ ಕೋರ್ಟ್ ಗೈಡ್ಲೈನ್ಸ್ ಕೂಡ ಇದೆ, ಕೋರ್ಟ್ ಆರ್ಡರ್ಸ್ ಇದೆ, ಮತ್ತು ಸರ್ಕಾರದ ಸರ್ಕ್ಯುಲರ್ 2002 ಒಂದು ಸರ್ಕ್ಯುಲರ್ ಕೂಡ ಇದೆ. ಎಷ್ಟು ಲಿಮಿಟಲ್ಲಿ ನಾವು ಸೌಂಡನ್ನು ಹಾಕ್ಬೋದು ಅಂತ ಡೈರೆಕ್ಷನ್ಸ್ ಇದೆ, ಅದು ಕೂಡ ತಮ್ಮ ಜೊತೆಗೆ ಶೇರ್ ಮಾಡ್ತೀವಿ. ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ತನಕ ಯಾವುದು ಸೌಂಡ್ ಸಿಸ್ಟಮ್ಸ್ ಅಲೌಡ್ ಇಲ್ಲ. ಪ್ರೊಸೆಷನ್ ಮಾಡಬಹುದು, ಬಟ್ ವಿತೌಟ್ ಸೌಂಡ್ ಸಿಸ್ಟಮ್ ಮಾಡಬೇಕು. Within permissible limits day time ಮತ್ತು ಈವ್ನಿಂಗ್ಸಲ್ಲಿ ನಾವು ಹಾಕ್ಬೋದು. ಸೈಲೆಂಟ್ ಝೋನಲ್ಲಿ ಅಂದರೆ ಶಾಲೆಗಳಿರುವ ಕಡೆ, ಕೋರ್ಟ್ ಇರುವ ಕಡೆ, ಹಾಸ್ಪಿಟಲ್ಸ್ ಇರುವ ಕಡೆ ಅದಕ್ಕೂ ಕೂಡ ಲಿಮಿಟ್ಸ್ ಇದೆ. ಆ ಲಿಮಿಟ್ ಒಳಗಡೆ ನಾವು ಹಾಕಬೇಕು ಅಂತ. ಇದರಲ್ಲಿ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಕೂಡ ಸಿಸ್ಟಮ್ಸ್ ಇಟ್ಕೊಂಡು ಚೆಕ್ ಮಾಡ್ತಾರೆ. ಇದನ್ನು ಸ್ಟ್ರಿಕ್ಟಾಗಿ ಎಲ್ಲರೂ ಕೂಡ ಫಾಲೋ ಮಾಡಬೇಕು ಅಂತ ಕೇಳ್ತೀವಿ. ಬಾಕಿ ಎಲ್ಲ ವ್ಯವಸ್ಥೆಯನ್ನು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಇರಬಹುದು, ಫೈರ್ ಸೇಫ್ಟಿ ಇರ್ಬೋದು, ಹೆಲ್ತ್ ವಿಷಯಗಳಿರ್ಬೋದು, ನಮ್ಮ ಸೈಡಿಂದ ಅರೇಂಜ್ಮೆಂಟ್ಸನ್ನು ಆಗಿದೆ. ಅದರಲ್ಲೂ ಕೂಡ ತಾವು ಕೂಡ ಸೇಫಾಗಿ ಕ್ಲೀನಾಗಿ ಎಲ್ಲ ಹಬ್ಬವನ್ನು ಆಚರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ವಿ. ಈಗ ನಮ್ಮ ಸೈಡಿಂದ ಆಲ್ಮೋಸ್ಟ್ 1467 ಗಣೇಶಗಳಿಗೆ ಪರ್ಮಿಷನ್ಸನ್ನು ಇಲ್ಲಿ ತನಕ ಕೊಟ್ಟಿದ್ದೀವಿ. ಇನ್ನು ಮುಂದೆ ಕೂಡ ಬರ್ತಾ ಇದೆ. ಪ್ರೊಸೆಷನ್ ಪರ್ಮಿಷನ್ ಇರ್ಬೋದು, ಗಣೇಶದ ಪರ್ಮಿಷನ್ ಇರ್ಬೋದು, ಅದು ಮುಂದೆ ಬಂದ ಮೇಲೇನು ಫೈನಲ್ ಡೇಟಾ ಕೊಡ್ತೀವಿ. ಸದ್ಯಕ್ಕೆ 1467 ಪರ್ಮಿಷನ್ ಕೇಳಿದ್ದಾರೆ. ಕೋರ್ಟ್ ಗೈಡ್ಲೈನ್ಸ್ ಕೂಡ ಕ್ಲಿಯರ್ ಆಗಿದೆ, ಯಾವ ವರ್ಷವೂ ಅಲೌಡ್ ಇಲ್ಲ. ಸೊ ಈ ವರ್ಷ ಕೂಡ ಅದು ಪ್ರಕಾರ ಆ್ಯಸ್ ಪರ್ ಗೈಡ್ಲೈನ್ಸ್ ನಾವು ಫಾಲೋ ಮಾಡ್ತೀವಿ.
ಪ್ರತಿ ವರ್ಷ ಹಾಕ್ತಾರೆ, ಅದಕ್ಕೂ ಆ ಥರನೂ ಅಲೌ ಇಲ್ವಾ ಅಥವಾ ಪೂರ್ತಿನೇ ರೆಸ್ಟ್ರಿಕ್ಷನ್?
ಇಲ್ಲ, ಪ್ರತಿ ವರ್ಷ ಕೂಡ ಎಲ್ಲಿ ನಮಗೆ ಕಂಪ್ಲೇಂಟ್ಸ್ ಬಂದಿದೆ ಅಲ್ಲಿ ಪೊಲೀಸ್ ಕಡೆಯಿಂದ ಕೇಸಸ್ ಕೂಡ ಆಗಿದೆ, ಸ್ಟ್ರಿಕ್ಟಾಗಿ ಆ್ಯಕ್ಷನ್ಸ್ ಕೂಡ ಆಗಿದೆ. ಈ ವರ್ಷ ಕೂಡ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಏನು ಪರ್ಮಿಸಬಲ್ ಲಿಮಿಟ್ಸ್ ಇದೆಯೋ ಅಷ್ಟರೊಳಗೆ ಮಾಡಬಹುದು ಅಂತ.
ಒಂದೆಡೆ ಮೂರ್ತಿಯ ಬೆಲೆ ಹೆಚ್ಚಾದರೆ ಇನ್ನು ಹಬ್ಬಕ್ಕೆ ಬೇಕಾಗುವ ವಸ್ತುಗಳು, ಹೂವು ಹಣ್ಣುಗಳ ಬೆಲೆಯೂ ಹೆಚ್ಚಾಗಿದ್ದು ಜನರಿಗೆ ಬಿಸಿ ಮುಟ್ಟುವುದಂತೂ ಗ್ಯಾರಂಟಿ. ಇನ್ನು ಮಳೆ ಸ್ವಲ್ಪ ಬಿಡುವು ಕೊಟ್ಟರೆ ಗಣೇಶ ಹಬ್ಬ ಮತ್ತಷ್ಟು ರಂಗು ಪಡೆಯಲಿದೆ. Special desk, Marikamba news.
Fashion ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್.
ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. 1 ಕೆಜಿ ಬಟ್ಟೆಗೆ ಕೇವಲ 899 ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.